ಆ ಹುಡುಗಿ ಡೆಡ್ ಬಾಡಿನ Dharmasthala ದ ಹತ್ರನೇ ಬಿಸಾಕಿದ್ದಾರೆ. ಯಾರೋ ಒಬ್ರು ತಪ್ಪು ಮಾಡಿರೋದಕ್ಕೆ ಈಗ ಹತ್ತು ಜನ, ನೂರ್ ಜನ, ನೂರ್ ಜನದಲ್ಲಿ ಒಬ್ಬ ಕಳ್ಳ ಇರ್ತಾನೆ. ಹಂಗಂತ ನಾವು ತೊಂಬತ್ತೊಂಬತ್ತನನ್ನು ಕಳ್ಳರೇನೆ ಸರಿ ಇಲ್ಲ ಅಂತ ಹೇಳಕ್ಕಾಗುತ್ತಾ? ಇಲ್ಲ, ಖಂಡಿತ ಆ ಹುಡುಗಿಗೆ ನ್ಯಾಯ ಸಿಗ್ಲೇಬೇಕು. ಬೆಳಗ್ಗೆ ಆದ್ರೆ ಅಲ್ಲಿರೋರು ವ್ಯಾಪಾರ ಮಾಡ್ತಾರೆ, ದಿನ ಬೆಳಗ್ಗೆ ಆದ್ರೆ ಅವರು ದಿನ ಕೂಲಿ ಮಾಡೋರು ಎಷ್ಟೋ ಜನ ಇದ್ದಾರೆ, ಆ ದೇವ್ರನ್ನೇ ನಂಬ್ಕೊಂಡು ಜೀವನ ನಡೆಸ್ತಿರೋರು ಎಷ್ಟೋ ಜನ ಇದ್ದಾರೆ. ಹಾಯ್ ಎಲ್ರಿಗೂ ಅಗಸ್ತ್ಯ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಯಾರ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ರ, ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ಏನು ಅನ್ಸ್ಲಿಲ್ಲ ಅಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ, ಒಟ್ನಲ್ಲಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರಾ ಏನ್ ಇದು ವಿಡಿಯೋ ಮಾಡ್ತಾ ಇದೀನಿ ಅಂತ, ಅದ್ರ ಆಲ್ರೆಡಿ ನಿಮ್ಗೆ ಒಂದು ಫಿಫ್ಟಿ ಪರ್ಸೆಂಟ್ ಗೊತ್ತಾಗ್ಬಿಟ್ಟಿರ್ತದೆ. ನಾನು ಲಾಸ್ಟ್ ಮಂತು ನಾನು ನನ್ನ ಫ್ರೆಂಡ್ Dharmasthala ಕ್ಕೆ ಹೋಗಿದ್ವಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ Dharmasthala ದ. ಆ ವಿಡಿಯೋ ಒಂದ್ ಸ್ವಲ್ಪ ಜಾಸ್ತಿ ಜನ ನೋಡಿದ್ದಾರೆ, ನೋಡಿ ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ ಬಂದಿರೋದ್ರಲ್ಲಿ, ಆ ವಿಡಿಯೋ ಮೇಲೆ ಬಂದಿರೋ ಕಮೆಂಟ್ ಅಲ್ಲಿ ಒಂದು ಪಾಸಿಟಿವ್ ಕಮೆಂಟ್ ಇಲ್ಲ. ಅಂದ್ರೆ ಏನಕ್ಕೆ ಪಾಸಿಟಿವ್ ಕಮೆಂಟ್ ಇಲ್ಲ Dharmasthala ದ ಬಗ್ಗೆ, ಅದು ಈ ಪುಣ್ಯಕ್ಷೇತ್ರದ ಬಗ್ಗೆ ಇಷ್ಟೊಂದು ನೆಗೆಟಿವ್ ಏನಕ್ಕೆ ಮಾಡ್ತಿದ್ದಾರೆ ಅಂತ ನೋಡಿದ್ರೆ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನನಗೂ ಗೊತ್ತಿದೆ, ನಿಮ್ಗೂ ಗೊತ್ತಿರುತ್ತೆ. ಬಟ್ ಅದನ್ನೇ ನೋಡ್ತಾ ನಾನು ಫ್ಲಾಶ್ ಬ್ಯಾಕ್ ಅದು ಏನಕ್ಕೆ ಇಷ್ಟು ಮಾಡ್ತಾವ್ರೆ ಅಂತ ನೋಡಿದಾಗ, ಸುಮಾರು ಅಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಹನ್ನೊಂದು ವರ್ಷದ ಹಿಂದೆ ನಡೆದಂತ ಒಂದು ಘಟನೆ. ಆ ಘಟನೆ Dharmasthala ಕ್ಕೆ ಒಂದು ಲಿಂಕ್ ಆಗಿದೆ. ಆ ಭಾಗದಲ್ಲಿ ಇದ್ದಂತ ನಾಲ್ಕು ಜನ ಹುಡುಗರು. ಇದು ಇಷ್ಟು ನೆಗೆಟಿವ್ ಆಗಿ, ಅದು ಅಲ್ದೇನೆ Dharmasthala Dharmasthala ಅನ್ನೋ ಪುಣ್ಯಕ್ಷೇತ್ರ ಅಂದ್ರೆ ತಲಾ ತಲಾಂತರದಿಂದ ನಾನು, ನಮ್ ತಂದೆ, ನಮ್ ತಾತ, ಅಂದ್ರೆ ಈ ಜನರೇಷನ್ ಇಂದನೂ ಸುಮಾರು ಒಂದು ಮೂವತ್ ನಲ್ವತ್ತು ವರ್ಷ, ಒಂದು ಐವತ್ತು ವರ್ಷದಿಂದನೂ Dharmasthala ಅಂದ ತಕ್ಷಣ ಎಲ್ಲರೂ ಒಂದು ಮೈಂಡ್ ಅಲ್ಲಿ ಒಂದು ಪುಣ್ಯಕ್ಷೇತ್ರ, ಅಲ್ಲಿ ಹೋದ್ರೆ ಏನೋ ಒಂದು ಪಾಸಿಟಿವ್ ಅನ್ಸುತ್ತೆ ಅಂತ ಈ ತರ ನಂಬಿಕೆ ಮೇಲೆ ಬಂದಿದ್ದರು. ಅಂದ್ರೆ ಈಗಲೂ ನಂಬಿಕೆ ಇದೆ, ನಂಬಿಕೆ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಆ ನಂಬಿಕೆನ ಜನರು ಏನಕ್ಕೆ ಈ ತರ ನೆಗೆಟಿವ್ ಕಮೆಂಟ್ ಮಾಡ್ತಿದಾರೆ ಅಂದ್ರೆ ಅದು ಒಂದೇ ಒಂದು ಕಾರಣ, ಸೌಜನ್ಯದ ಸಾವು. ಆ ಹುಡುಗಿ ಪಾಪ ಹದಿನೇಳು ವರ್ಷದ ಹುಡುಗಿ, ಆ ಹುಡುಗಿ ಮೇಲೆ ರೇಪ್ ಅಂಡ್ ಮರ್ಡರ್ ಆಗುತ್ತೆ. ಅದು ಎರಡ್ ಸಾವಿರದ ಹನ್ನೆರಡರಲ್ಲಿ. ಇವತ್ತಿಗೂ ಅಂದ್ರೆ ಹನ್ನೊಂದು ವರ್ಷ ಆದ್ರೂ ಆ ಸ್ವಂತ ತಮ್ಮನಿಂದ ಹಿಡಿದು ಆ ಭಾಗದ ಮತ್ತೆ ಅವ್ರ ಅಪ್ಪ ಅಮ್ಮ ಎಷ್ಟೋ ಜನ ಹೋರಾಟ ಮಾಡ್ತಾನೆ ಇದ್ದಾರೆ. ಆದ್ರೆ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ. ಅಂದ್ರೆ ನಾಲ್ಕ್ ಜನ ರೇಪ್ ಅಂಡ್ ಮರ್ಡರ್ ಮಾಡಿದ್ದೇ ಯಾರು, ಒಬ್ಬ ಒಳಗಡೆ ಜೈಲಲ್ಲಿ ಇರೋದೇ ಇಲ್ಲ. ಏನಕ್ಕಾಯ್ತು, ಯಾರಿದ್ದಾರೆ ಆ ಕೇಸಿಂದೆ ಅಂತ ಇವತ್ತಿಗೂ ಸಿ ಬಿ I ವಹಿಸಿದ್ರು. C B I clean chit ಕೊಟ್ಟಿದೆ, ಅಂದ್ರೆ ಆ ಕೇಸ್ನ ಕ್ಲೋಸ್ ಮಾಡಿದ್ದಾರೆ. ಇಲ್ಲ, ಈ ಸಾಬೀತಾಗಿದೆ, ಇವನೇ ಅಪರಾಧಿ ಅನ್ಬಿಟ್ಟು. ಅಪರಾಧ ಮಾಡದೇ ಇರೋನು ಒಳಗಡೆ ಇದ್ದಾನೆ. ಮತ್ತೆ ಏನೇ ಮಾಡಿದ್ರು ಅದರಿಂದ ಯಾರೋ ಒಬ್ರು ದೊಡ್ಡೋರಿದ್ದಾರೆ, ಅಂದ್ರೆ ಈ ಕೇಸ್ ಹಿಂದೆ ಯಾರ್ದೋ ಕೈವಾಡ ಇದೆ, ಏನಕ್ಕೆ ಈ ಕೇಸ್ ಮುಚ್ಚಾಕ್ತಾರೆ ಅಂತ ನೋಡಿದಾಗ ಆ soujanya case ಅಂದ್ರೆ ಆ ಇನ್ಸಿಡೆಂಟ್ ನಡೆದಿದೆಯಲ್ಲ, ಆ ಇನ್ಸಿಡೆಂಟ್ ನಡೆದಿದ್ದ ನಾಲ್ಕು ಜನ ಅಪರಾಧಿಗಳಲ್ಲಿ ಒಬ್ರು ಶ್ರೀ Dharmasthala ಕ್ಷೇತ್ರದ ಉಸ್ತುವಾರಿ ಅಂದ್ರೆ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಇದಾರಲ್ಲ, ಅವರ ರಿಲೇಟಿವ್ ಅಂತ ಒಂದು ರೂಮರ್ಸ್ ಇದೆ. ಸೊ ಅದಕ್ಕೋಸ್ಕರ ಅವರ ಒಂದು ರಿಲೇಟಿವ್ ಅವರ ಒಂದು ಮನೆತನದಲ್ಲಿ ಒಬ್ಬ ಇಂಥ ಕೃತ್ಯ ಮಾಡಿದಾನೆ, ಅದು ಹೊರಗಡೆ ಬೆಳಕಿಗೆ ಬಂದ್ರೆ ಏನಾಗ್ಬೋದು, ಅದಕ್ಕೋಸ್ಕರ ಅವರೇ ಈ ಕೇಸ್ನ ಮುಚ್ಚಾಕಿದ್ದಾರೆ. ಅಂದ್ರೆ ಇದು ತುಂಬಾ ಹೈ ಪ್ರೊಫೈಲ್ ಆಗೋಗುತ್ತಲ್ಲ. ಈಗ ನಾಲ್ಕ್ ಜನದಲ್ಲಿ ಒಬ್ಬ ಅವ್ರ ಕಡೆಯಿಂದ ಕೇಳಿ ಬರ್ತಿದೆ, ಒಬ್ಬ ಅಪರಾಧಿ ಅವ್ರ ಕಡೆಯಿಂದ ಇದ್ದಾನೆ ಅಂದ್ರೆ ಅಫ್ಕೋರ್ಸ್ ಇದು ಹೈ ಪ್ರೊಫೈಲ್ ಕೇಸು. ಹನ್ನೊಂದು ವರ್ಷ ಆದ್ರೂ ಅದೊಂದು ಪಾಯಿಂಟ್, ಇನ್ನೊಂದು ಹನ್ನೊಂದು ವರ್ಷ ಆದ್ರೂ ಇವತ್ತಿಗೂ ಆ ಕೇಸು ಸಾಲ್ವ್ ಆಗಿಲ್ಲ, ಅಂದ್ರೆ ನ್ಯಾಯ ಸಿಕ್ಕಿಲ್ಲ. ಪಾಪ ಅಮ್ಮ ಓಡಾಡ್ತಿದ್ದಾನೆ, ಎಷ್ಟೋ ಜನ ಹೋರಾಟರು ಓಡಾಡ್ತಿದ್ದಾರೆ. ಯಾರಿಗಾರು ಅನ್ಸುತ್ತೆ ಅಲ್ಲ, ಹದಿನೇಳು ವರ್ಷದ ಹುಡುಗಿ ಪಾಪ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಒಂದು ರೇಪ್ ಆಗುತ್ತೆ ಅಂದ್ರೆ, ಅಂತ ಕೃತ್ಯ ನಡೆಸ್ತಾರೆ ಅಂದ್ರೆ ಒಂದು ದಿನ ಬಂದಿಲ್ಲ ಪಾಪ. ಆಮೇಲೆ ಅದ್ ಸಾವು ನೀವು ಫೋಟೋಸ್ ನೋಡಿದ್ರೆ ನಿಮ್ಗೆ ಎಂತವನ್ಗಾದ್ರೂ ಒಂದು ಕೋಪ, ಒಂದು ರೋಷ ಬಂದ್ಬಿಡುತ್ತೆ. ಪಾಪ ಅದು ರೇಪ್ ಮರ್ಡರ್ ಮಾಡಿ ತಾನ್ ಹಾಕೊಂಡಿದ್ದ ಕಾಲೇಜ್ದು I D card ಬರುತ್ತಲ್ಲ, I D card ಅಲ್ಲೇ ಕತ್ನ ಸುತ್ಬಿಟ್ಟು ಪಾಪ ಅಲ್ಲಿ ಆ ಮರದ ಹತ್ರ ಎಲ್ಲ ಅಲ್ಲಿ ಬಿಸಾಕ್ಬಿಟ್ಟು ಹೊರಟೋಗಿದ್ದಾರೆ. ಒಂದು ಏನು ಸಪೋರ್ಟ್ ಮಾಡಕ್ಕೂ ಆಗಲ್ಲ, ಇನ್ನೊಂದ್ ಕಡೆ ಅವ್ರು ಬುಡ್ಸ್ಕೊ ಬರೋಕ್ಕೂ ಆಗಲ್ಲ. ಒಂದು ಹೆಣ್ಗೆ ನಾಲ್ಕ್ ಜನ ಹಂಗ್ ಮಾಡಿದ್ದಾರೆ ಅಂದಾಗ ಪಾಪ ಅದ್ ಏನ್ ಮಾಡಕ್ ಸಾಧ್ಯ? ಮತ್ತೆ ಈ ಕಡೆ ಇನ್ನೊಂದಾದ್ರೆ, ಆ ಹುಡುಗಿ ಓದ್ತಿದ್ದಿದ್ ಕೂಡ S D M college college Ayurveda college ಎಲ್ಲ ಇದೆ, ಎಲ್ಲಾ ಕಡೆ ಇದೆ. ಸೊ ಆ ಕಾಲೇಜಲ್ಲೇ ಓದ್ತಿದಂತ ವಿದ್ಯಾರ್ಥಿನಿ ಕೂಡ ಹೌದು. ಅದು ಅಲ್ದೇನೆ ಆ ಹುಡುಗಿ ಸತ್ತಿ ಅದೇನೋರು ನಮ್ಮೇಲ್ ಬರ್ಬಾರ್ದು ಅಂತ ಮಾಡೋರು ಅಪರಾಧಿಗಳು, ಇಲ್ಲ ಬೈ ಇಂಟೆನ್ಷನ್ ಮಾಡೋರು, ಅವ್ರ ಮೈಂಡ್ ಸೆಟ್ ಹೆಂಗಿತ್ತೋ ಅದು ಯಾರಿಗೂ ಗೊತ್ತಿಲ್ಲ. ಸೊ ಎಲ್ಲಾ ಜನಕ್ಕೆ ಏನನ್ಸುತ್ತೆ, ಆ Dharmasthala ಅಂತ ಎಷ್ಟು ಭಕ್ತಿಯಿಂದ ಕೈ ಮುಗಿತಾರೆ, ಆ ಧರ್ಮಾಧಿಕಾರಿಗಳಿಗೂ ಅಷ್ಟೇ ಭಕ್ತಿಯಿಂದ ಕೈ ಮುಗಿದು ಅವ್ರಿಗೂ ಅಷ್ಟೇ ವ್ಯಾಲ್ಯೂ ಕೊಡ್ತಾರೆ. ಬಟ್ ಇಂಥದ್ದೆಲ್ಲೋ ನಡೆದಾಗ ಧರ್ಮಾಧಿಕಾರಿಗಳು ಮುಂದೆ ನಿಂತು ಮುಂದಾಳತ್ವ ವಹಿಸಿ, ಯಾಕೆ ಧರ್ಮಾಧಿಕಾರಿಗಳು ಮುಂದೆ ಬರ್ಲಿಲ್ಲ, ಯಾಕೆ ನ್ಯಾಯ ಕೊಡಿಸ್ಬೇಕು ಅಂತ ಅವ್ರಿಗೆ ಅನ್ಸ್ಲಿಲ್ಲ, ಹನ್ನೊಂದು ವರ್ಷ ಆದ್ರೂ ನ್ಯಾಯ ಸಿಕ್ಕಿಲ್ಲ, ಏನಕ್ಕೆ ಅವ್ರು ಇದ್ರ ಬಗ್ಗೆ ಏನೋ ಒಂದು ಸ್ಟ್ಯಾಂಡ್ ತಗೋತಿಲ್ಲ ಅಂತ ಎಷ್ಟೋ ಜನಕ್ಕೆ ಅನುಮಾನ ಬರಕ್ ಸ್ಟಾರ್ಟ್ ಆಯ್ತು. ಅಂದ್ರೆ ಅವ್ರ ಮೇಲೂ ಅನುಮಾನ ಬರಕ್ ಸ್ಟಾರ್ಟ್ ಆಯ್ತು. ಇಲ್ಲ, ಎಸ್ಪೆಷಲಿ ಹನ್ನೊಂದು ವರ್ಷ ಆದ್ರೂ ಕೇಸ್ ಸಾಲ್ವ್ ಆಗಿಲ್ಲ ಅಂದಾಗ ಯಾರಿಗಾದ್ರೂ ಅನುಮಾನ ಬರುತ್ತೆ. ಸೊ ಈ ತರ ನಡಿಬೇಕಾದ್ರೆ ಇದನ್ನೆಲ್ಲ ಪುನಃ ಕೋರ್ಟ್ ಎಲ್ಲ ನೋಡಿ ಸಿ ಬಿ I ಅವ್ರಿಗೂ ಹೋಗಿತ್ತು ಕೇಸು. ಸಿ ಬಿ ಐ ಹೋಗಿ ಅಲ್ಲೂ ಕ್ಲೀನ್ ಚಿಟ್ ಕೊಟ್ಟು ಆ ಜನಕ್ಕೆ ಇದು ಸರಿ ಇಲ್ಲ, ಯಾರೋ ಹೈ ಪ್ರೊಫೈಲ್ ಇದ್ದಾರೆ ಇದ್ ಹಿಂದೆ ಇದನ್ನ ಮುಚ್ಚಾಕ್ತಾವ್ರೆ ಅಂತ ಅನ್ಸ್ದಾಗ ಪುನಃ ಇಷ್ಟೆಲ್ಲ ಆದ್ಮೇಲೆ ಈಗ ಲಾಸ್ಟ್ ಇಯರ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೈಕೋರ್ಟ್ ಪಬ್ಲಿಕ್ ಇಂಟ್ರೆಸ್ಟ್ ಮೇಲೆ ಅದು ಕೇಸ್ನ ರೀಓಪನ್ ಮಾಡಿದ್ದಾರೆ. ಸೊ ಕೇಸ್ನ ರೀಓಪನ್ ಮಾಡಿ ಸಿ ಬಿ I ಅವರು ಇನ್ನೊಂದು ಕೆಲವೊಂದು ಸಿ ಬಿ I ತರ ಇನ್ನೊಂದು ಡಿಪಾರ್ಟ್ಮೆಂಟ್ ಇರುತ್ತಲ್ಲ, ಆ ತರ ವಹಿಸಿದ್ದಾರೆ. ಅಂದ್ರೆ ಈ ಕೇಸ್ ರೀಓಪನ್ ಆಗಿದೆ. ಎಷ್ಟು ಜನ ಹೋರಾಟ ಮಾಡ್ತಿದ್ರು ಇಷ್ಟು ದಿನ, ಮತ್ತೆ ಅವ್ರ ಮನೆಯವ್ರಿಗೆ ಅಪ್ಪ ಅಮ್ಮ ತಮ್ಮ ಯಾರು ಇದ್ರು ಅವ್ರಿಗೆಲ್ಲ ಒಂದು ಏನೋ ನಿರಾಳ ಉಸಿರು ಬಿಟ್ಟಂಗಾಗುತ್ತೆ. ಅಂದ್ರೆ ಅವ್ರಿಗೆ ಇನ್ನೂ ನ್ಯಾಯ ಅಂತೂ ಸಿಕ್ಕಿಲ್ಲ, but at least case reopen ಆಗಿದೆಯಲ್ಲ, ಇಷ್ಟು ವರ್ಷ ಮಾಡಿದಂತ ಹೋರಾಟಕ್ಕೆ ಒಂದು ಏನೋ ನ್ಯಾಯ ಸಿಗುತ್ತೆ ಅಂತ ಅವರೆಲ್ಲ ಒಂದ್ ಸ್ವಲ್ಪ ಖುಷಿಯಾಗಿದ್ದಾರೆ. ಬಟ್ ಆ ಸ್ಥಳದಲ್ಲಿ ಏನೋ ಆಗಿರ್ಬೋದು, ಆ ಧರ್ಮಕ್ಷೇತ್ರದಲ್ಲಿ ಆ ಧರ್ಮಕ್ಷೇತ್ರನೇ ತಪ್ಪು, ಶ್ರೀ ಕ್ಷೇತ್ರ ಮಂಜುನಾಥ ಏನಿದಾನೆ ಆ ಸ್ಥಳನೇ ತಪ್ಪು ಅಂತ ನಾವ್ ಹೇಳಕ್ಕಾಗಲ್ಲ. ಸ್ಥಳಕ್ಕೋದ್ರೆ ಹಿಂಗಾಗುತ್ತೆ ಗುರು, ಅಲ್ಲಿ ಯಾರಿಗೂ ಸೇಫ್ಟಿ ಇಲ್ಲ, ಹೇ ಹಿಂಗಾಗುತ್ತೆ ಗುರು, ಸ್ವಂತ ಅವ್ರವ್ರಿಗೆ ಹೆಣ್ಮಕ್ಳನ್ನೇ ಕಾಪಾಡ್ಲಿಲ್ಲ, ಧರ್ಮಾಧಿಕಾರಿಗಳು ಹಿಂಗೆ, ಅವ್ರ ಹಿಂಗೆ, ಇವ್ರ ಹಿಂಗೆ ಅಂತ ಎಲ್ಲ ನಾವು ಇದ್ ಮಾಡಕ್ಕಾಗಲ್ಲ. ನಾನು ಅದನ್ನ ನಾವು ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀವಿ, ನಮ್ಮ ಮನ್ಸಲ್ಲಿರೋದು ಏನೋ ಅಂತ ಕೇಳ್ಕೊಂಡು ದೇವ್ರೇ ನಂಗೆ ಒಳ್ಳೇದ್ ಮಾಡಪ್ಪ, ಹಿಂಗ್ ಮಾಡು, ನಾನು ಇಂಥ ಕೆಲಸ ಮಾಡ್ತಾ ಇದ್ದೀನಿ, ನನ್ಗೆ ಕೆಟ್ಟದಾಗ್ಲಿಲ್ಲ ಅನ್ನೋ ಚಿಂತೆ ಇಲ್ಲ, ನಾನು ಬೇರೆಯವ್ರಿಗೆ ಕೆಟ್ಟದ್ ಮಾಡಬಾರ್ದು, ನನಗೂ ಕೆಟ್ಟದ್ ಮಾಡಕ್ಕೆ ನನ್ಗೂ ಕೆಟ್ಟದಾಗ್ಬಾರ್ದು, ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೀನಿ, ಏನೋ ಒಂದು ಒಳ್ಳೇದ್ ಮಾಡು. ಈ ತರ ನಾವ್ ಏನೋ ಒಂದು ಪಾಸಿಟಿವ್ ಅನ್ಸುತ್ತೆ, ಪಾಸಿಟಿವ್ ಆಗಿ ಏನೋ ನಮ್ಮ ಮನ್ಸಿನ ಜೊತೆನೆ ನಾವ್ ಏನೋ ಇಂಟರಾಕ್ಟ್ ಆಗ್ತಾ ಇದೀವನೋ ಅಂದ್ರೆ ಮಾತಾಡ್ದಂಗೆ ಇರುತ್ತೆ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಆತರ ಎಲ್ಲಾರ್ದು ಪ್ರತಿಯೊಬ್ಬರದ್ದು ಒಂದೊಂದು ಸ್ಥಳದಲ್ಲಿ ಅವ್ರವ್ರಿಗೆ ಒಂದೊಂದು ನಂಬಿಕೆ ಇರುತ್ತೆ. ಸೊ ಆ ನಂಬಿಕೆನೆ ಸುಳ್ಳು ಅಂತ ನಾವ್ ಹೇಳಕ್ಕಾಗಲ್ಲ. ಏನಕ್ಕಂದ್ರೆ ಇವತ್ತಿಗೆ ನೋಡಿ, ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ಹನ್ನೊಂದು ವರ್ಷ ಆಯ್ತು ಈ ಕೇಸು. ಹನ್ನೊಂದು ವರ್ಷದಿಂದನೂ ಆ ಹೋರಾಟ ನಡೀತಾನೆ ಇದೆ, ಮತ್ತೆ ಧರ್ಮಾಧಿಕಾರಿಗಳ ಮೇಲೆ ಆಪಾದನೆ ಬರ್ತಾನೆ ಇದೆ. ಆದ್ರೂ ಇವತ್ತಿಗೂ ಲಕ್ಷಾನುಗಟ್ಲೆ ಜನ ಅಲ್ಲಿ ವಿಸಿಟ್ ಕೊಡ್ತಾನೆ ಇದ್ದಾರೆ. ಇದ್ರ ಅರ್ಥ ಜನಕ್ಕೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ಇಲ್ಲಿ ಈ ತರದೊಂದು ಕೇಸ್ ನಡೆದೈತೆ, ಇವ್ರೇನೇ ಇದ್ರಲ್ಲಿ ಒಂದು ಇನ್ವಾಲ್ವ್ ಆಗಿದ್ದಾರೆ, ಇವ್ರ ಮೇಲೆ ಒಂದು ಅಪಾದನೆ ಬರ್ದೈತೆ ಅಂತ ಗೊತ್ತೇ ಇಲ್ಲ ಅಂತಲ್ಲ. ಜನ ಎಲ್ಲಾ ತರ ಜನನೂ ಇರ್ತಾರೆ. ಅಂದ್ರೆ ಒಬ್ರ ಬಗ್ಗೆ ನೆಗೆಟಿವ್ ಮಾತಾಡೋರು ಇರ್ತಾರೆ, ಹೇಟರ್ಸ್ ಇರ್ತಾರೆ, ಪಾಸಿಟಿವ್ ಆಗಿರ್ತಾರೆ. ಬಟ್ ಅದೆಲ್ಲ ಒಂದು ಪಕ್ಕಕ್ಕಿಟ್ರೆ ಜನ ಇವತ್ತಿಗೂ ಅಷ್ಟು ಜನ ಅಲ್ಲಿ ವಿಸಿಟ್ ಕೊಡ್ತಾರೆ ಅಂದ್ರೆ ಆ ಜನಕ್ಕೆ ಆ ಸ್ಥಳದಲ್ಲಿ ಆ ದೇವ್ರ ಮೇಲೆ ಇರೋಂತ ಒಂದು ನಂಬಿಕೆ. ಸೊ ನಂಬಿಕೆನ ನಾವು ಸುಳ್ಳು ಈ ತರ ನಡೆದ್ರೆ ಅವರೇ ನಡೆಸ್ತಾವ್ರೆ, ಇದಕ್ಕೆ ನ್ಯಾಯನೇ ಸಿಕ್ಕಿಲ್ಲ ಅಂದ ತಕ್ಷಣ ದೇವ್ರನ್ನ ನಾವು ದೂಷಿಸಕ್ಕೂ ಆಗಲ್ಲ. ಸೌಜನ್ಯಗೆ ಆಗಿದಂತ ಕೃತ್ಯ ನೆಕ್ಸ್ಟ್ ಯಾರಿಗೂ ಆಗ್ಬಾರ್ದು. ನ್ಯಾಯ ಯಾವ ತರ ಸಿಗ್ಬೇಕು ಅಂದ್ರೆ ನಾಲ್ಕು ಜನ ಯಾವತ್ತು ಇವರೇ ಅಪರಾಧಿ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ, ಜನದ ಮುಂದೆನೆ ಅವ್ರನ್ನ ಶೂಟ್ ಔಟ್ ಮಾಡ್ತಾರೆ. ನಮ್ ಸ್ವತಂತ್ರ ಸಿಕ್ಕಿರೋದೇನೆ ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಯ್ತು, ಈ ತರ ಎಲ್ಲ ಆಗುತ್ತೆ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸತಿ. ಅಂದ್ರೆ ಎಸ್ಪೆಷಲಿ ಹೆಣ್ಮಕ್ಳ ಮೇಲೆ ಅದು ಏನೂ ಗೊತ್ತಿಲ್ಲ ಅಂತ ಪಾಪ ಏನೋ ಕನ್ಸ್ಕೊಳ್ಕೊಂಡಿರ್ತಾರೆ. ನಾ ದೇ ಅಂದ್ರೆ ಮುಂದೆ ನಾನು ದೊಡ್ಡವಳಾದ್ಮೇಲೆ ಈ ತರ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು, I A S I P S ಆಗ್ಬೇಕು, ಏನೋ ತುಂಬಾ ಕಷ್ಟದಲ್ಲಿದ್ರು ತಮ್ಮ ಒಂದು ಕನ್ಸಿನೋಸ್ಕರ ಕಷ್ಟಪಟ್ಟು ಓದ್ತಿರ್ತಾರೆ. ಅಂಥವ್ರ ಜೀವನದಲ್ಲಿ ಕನ್ಸಿನ ಕಡೆ ಹೆಜ್ಜೆ ಇಡ್ಬೇಕಾದ್ರೆ ಇಂಥ ಕೃತ್ಯಗಳು ನಡೆದಾಗ ನಿಜಕ್ಕೂ ಇದೆಲ್ಲ ಒಂದು ತುಂಬಾ ಬೇಜಾರಾಗೋಗುತ್ತೆ. ಅಂಥವ್ರು ಏನಾದ್ರು ಸಿಕ್ಕಿದ್ರು ಇದು ನ್ಯಾಯ ಸಿಗ್ಲೇಬೇಕು, ಆ ಸೌಜನ್ಯಗಂತೂ ನ್ಯಾಯ ಸಿಗ್ಲೇಬೇಕು. ಇವತ್ತಿಗೂ hash tag justice for Soujanya ಅಂತ ನಡೀತಾನೆ ಇದೆ, ಹನ್ನೊಂದು ವರ್ಷ ನಡೀತಾನೆ ಇದೆ. ಅದಕ್ಕೋಸ್ಕರ ಮಾಡ್ತಾ ಇದೀವಿ. ಆ ಹೋರಾಟದಿಂದ ಯಾರಿಗೆ ನ್ಯಾಯ ಸಿಗ್ಬೇಕು ಕರೆಕ್ಟಾಗಿ ನಾವು ಅದ್ರ ಕಡೆ ಫೋಕಸ್ ಕೊಡ್ಬೇಕು, ನಾವು ಸಪೋರ್ಟ್ ಮಾಡ್ಬೇಕು. ಏನಕ್ಕಂದ್ರೆ ಇವಾಗ ನನ್ನ ಮನೇಲಿ ನಡೆದಿಲ್ಲ ಗುರು, ನಮ್ಮೂರಲ್ಲಿ ನಡೆದಿಲ್ಲ, ಯಾರಿಗೂ ಆಗಿ ಇವತ್ತು ನಡೆದಿಲ್ಲ ಇರ್ಬೋದು, ಯಾರು ಗೊತ್ತು ನಾಳೆ ಎಲ್ಲೆಲ್ಲಿ ಏನೇನ್ ನಡೀತದೆ ಅಂತ. ಸೊ ಅದೃಷ್ಟವಶ ಒಂದು ಖುಷಿ ವಿಷಯ ಅಂದ್ರೆ ಹೈಕೋರ್ಟ್ ಪುನಃ ರೀಇನ್ವೆಸ್ಟಿಗೇಟ್ ಮಾಡ್ತಿದೆ ಕೇಸ್ನ. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಈಗ ಜಸ್ಟ್ ಎರಡು ತಿಂಗಳು ಹಿಂದೆನೆ ಅದು ಅನೌನ್ಸ್ ಮಾಡಿದೆ ರೀಇನ್ವೆಸ್ಟಿಗೇಟ್ ಮಾಡ್ಬೇಕು ಅಂತ. ಸೊ ಇಲ್ಲಿ ಮತ್ತೆ ಜನಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಸ್ಥಳನೇ ತಪ್ಪು, ಆ ಸ್ಥಳದಲ್ಲಿ ನಡೀತಿರೋದಲ್ಲೇ ತಪ್ಪು, ಅಲ್ಲಿರೋ ಜನ ಎಲ್ಲರೂ ರಾಂಗು, ಯಾರು ಸರಿ ಇಲ್ಲ ಅಂತನೂ ನಾವ್ ಹೇಳಕ್ಕಾಗಲ್ಲ. ಅಲ್ಲಿರೋಂಥ ದೇವ್ರು ಪುಣ್ಯಕ್ಷೇತ್ರದ ಬಗ್ಗೆ ಯಾರು ಕಮೆಂಟ್ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಆ ಪುಣ್ಯಕ್ಷೇತ್ರದಲ್ಲಿ ಮಾಡಿರಂತ ಅಪರಾಧಿಗಳಿದಾರಲ್ಲ ಅವ್ರ ಬಗ್ಗೆ ನಿಮ್ ದ್ವೇಷ ಇರ್ಲಿ, ಅವ್ರ ಬಗ್ಗೆ ಕೋಪ ಇರ್ಲಿ, ಅವ್ರ ವಿರುದ್ಧ ಹೋರಾಟ ಇರ್ಲಿ. ಯಾರ್ ಮಾಡಿದಾರೆ, ಯಾರ್ ಕೇಸ್ ಮುಚ್ಚಾಕ್ತಿದಾರಲ್ಲ ಅವ್ರ ಬಗ್ಗೆ ನಿಮ್ಗೆ ನಿಮ್ಗೆ ಕೋಪ ಇರೋದಂತೂ ತಪ್ಪು ಅಂತ ಹೇಳ್ತಿಲ್ಲ. ಅವ್ರ ಮೇಲೆ ನಿಮ್ಗೆ ದ್ವೇಷ ಇರ್ಲಿ, ಅವ್ರ ವಿರುದ್ಧ ಹೋರಾಟ ಮಾಡಿ. ಬಟ್ ಪುಣ್ಯಕ್ಷೇತ್ರನೇ ತಪ್ಪು, ಅಲ್ಲಿ ಜನನೇ ಹೋಗ್ಬಾರ್ದು, ಜನ ಹೋದ್ರೆ ಹಿಂಗಾಗುತ್ತೆ, ಅಲ್ಲಿರೋರೆಲ್ಲ ಹಿಂಗ್ ಮಾಡ್ತಿರ ಅನ್ನೋದು. ಏನಕ್ಕಂದ್ರೆ ಎಲ್ಲಾರು ಕಷ್ಟ ಪಡ್ತಿದಾರೆ. ಅಲ್ಲಿರೋರು ಜನ ದಿನ ಬೆಳಗ್ಗೆ ಆದ್ರೆ ಅಲ್ಲಿರೋರು ವ್ಯಾಪಾರ ಮಾಡ್ತಾರೆ, ದಿನ ಬೆಳಗ್ಗೆ ಆದ್ರೆ ಅವರು ದಿನ ಕೂಲಿ ಮಾಡೋರು ಎಷ್ಟೋ ಜನ ಇದ್ದಾರೆ, ಆ ದೇವ್ರನ್ನೇ ನಂಬ್ಕೊಂಡು ಜೀವನ ನಡೆಸ್ತಿರೋರು ಎಷ್ಟೋ ಜನ ಇದ್ದಾರೆ. ಸೊ ಹಿಂಗಿದ್ದಾಗ ಒಂದ್ ಪುಣ್ಯಕ್ಷೇತ್ರಕ್ಕೆ ಒಂದ್ ಹೆಸರು ಇದ್ದೇ ಇರುತ್ತೆ. ಆ ಹೆಸರು ಕೆಡ್ಸೋಕೆ ಅಂತ ಕೆಲವು ಜನ ಇರ್ತಾರಲ್ಲ, ಅವ್ರು ಅಪರಾಧಿಗಳಾಗಿದ್ರೆ ದಯವಿಟ್ಟು ಅವ್ರ ವಿರುದ್ಧ ನಮ್ದು ಕೂಗಿರುತ್ತೆ. ಸೊ ಕೆಲವೊಂದು ಪೇಯ್ನು ಹತ್ರದಿಂದ ನೋಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದಕ್ಕೊಂದು ನ್ಯಾಯ ಸಿಗ್ಬೇಕು. ಪುಣ್ಯಕ್ಷೇತ್ರದ ಮೇಲಿರೋ ನಂಬಿಕೆ ಸದಾ ನಿಮ್ಗೆ ಹಂಗೆ ಇರ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.